ಇನ್ನು ವಿಷ್ಣುವರ್ಧನ್ ಅವರ ಪುತ್ರ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಅಂದರೆ ವಿಷ್ಣು ಪುತ್ರನ ಪಾತ್ರವನ್ನು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಸದ್ಯ ಏನಾಗಿತ್ತು ಇವರಿಗೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಹೌದು, ಅತಿ ಚಿಕ್ಕ ವಯಸ್ಸಿನಲ್ಲಿ ತೀವ್ರವಾದ ಹೃದಯಘಾತಕ್ಕೆ ಒಳಗಾಗಿ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂತ. ಹಾಗಾದ್ರೆ ಯಾರು ಈ ನಟ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರು ಅಲ್ಲ, ನಿತಿನ್ ಗೋಪಿ ಅವರು. ಅಂದರೆ ನಿತಿನ್ ಗೋಪಿ ಅವ್ರನ್ನ ನೀವು ವಿಷ್ಣುವರ್ಧನ್ ಪುತ್ರನ ಪಾತ್ರದಲ್ಲಿ ಅಲೋ ಡ್ಯಾಡಿ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಅಲೋ ಡ್ಯಾಡಿ ಸಿನಿಮಾದಲ್ಲಿ ತುಂಬಾ ಅದ್ಭುತವಾದಂಥ ಮನೋಜ್ಞವಾದ ಪಾತ್ರ ಮಾಡೋದ್ರ ಮೂಲಕ ವಿಷ್ಣುವರ್ಧನ್ ಪಾತ್ರನೂ ಕೂಡ ಅಲ್ಲಿ ಸೇರಿಸಿ ಮಾಡೋ ರೀತಿ ಮಾಡಿ ತುಂಬಾ ಅದ್ಭುತವಾದ ಅಭಿನಯ ಅಭಿನಯಗಾರ್ತಿ ಚತುರ ಅಂತಲೂ ಕೂಡ ರಾಜ್ಯ ಪ್ರಶಸ್ತಿಯೂ ಕೂಡ ಇವರಿಗೆ ಸಿಕ್ಕಿತ್ತು. ಅದಾದ ನಂತರ ಸದ್ಯ ಅವರು ದೊಡ್ಡವರಾದ ನಂತರ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾದ ಅಪ್ಪು ಸಿನಿಮಾದಲ್ಲಿ ಇವರು ಕಾಣಿಸ್ಕೊಳ್ತಾರೆ. ಮೊಟ್ಟ ಮೊದಲ ಸಿನಿಮಾದಲ್ಲಿ ಕೂಡ ಸೂಪರ್ ಹಿಟ್ ಕೂಡ ಕಾಣ್ತಾರೆ. ಇದಾದ ನಂತರ ಉಪೇಂದ್ರ ಅವರ ಸಿನಿಮಾ ಬಂದಂಥ ಎರಡು ಸಾವಿರದ ಮೂರರಲ್ಲಿ ಕುಟುಂಬ, ಅದು ಕೂಡ ಬ್ಲಾಕ್ ಬಸ್ಟರ್ ಮೂವಿ ಕೂಡ ಆಗುತ್ತೆ. ಆ ಸಿನಿಮಾದಲ್ಲೂ ಕೂಡ ಇವರು ಉಪೇಂದ್ರ ಸ್ನೇಹಿತನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಹೀಗೆ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡೋದ್ರ ಮೂಲಕ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ನಿತಿನ್ ಗೋಪಿ ಅವರು ಸದ್ಯ ಇದೀಗ ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ಮತ್ತು ನ್ಯುಮೋನಿಯಾ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು ಅಂತ ಈಗ ಸದ್ಯದ ಮಾಹಿತಿ ಬರ್ತಾರಂಥದ್ದು. ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ರಾಮಯ್ಯ ಆಸ್ಪತ್ರೆ ಇಂದು ಮುಂಜಾನೆ ಮೂರು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ.